ಆಳವಾದ ಉಸಿರಾಟ. ನಮಸ್ಕಾರ ಮುದ್ರೆಗೆ ಬನ್ನಿ. ನನ್ನೊಟ್ಟಿಗೆ ಹೇಳಿ, ಅಸತೋ ಮಾ ಸದ್ಗಮಯ ತಮಸೋ ಮಾ ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಎರಡು ಕೈಗಳನ್ನ ಉಜ್ಜಿ ಕಣ್ಣಿನ ಮೇಲೆ ಇಡಿ. ಭೂತಾಯಿ ಆಶೀರ್ವಾದವನ್ನು ಪಡ್ಕೊಳ್ತಾ ಇವತ್ತಿನ ತರಗತಿಯನ್ನು ಆರಂಭ ಮಾಡೋಣ. ಇನ್ನೊಮ್ಮೆ ಎಲ್ಲರಿಗೂ ಶುಭ ಸಂಜೆ. ಪ್ರಾಣಾಯಾಮವನ್ನು ಮಾಡೋಣ. ಸೊ ಮೊದಲನೇದಾಗಿ ಎಡಗೈಯಲ್ಲಿ ಚಿನ್ಮುದ್ರೆನೇ ಇರಲಿ. ಚಿನ್ಮುದ್ರೆ ಅನ್ನುವಂಥ ಪ್ರಾಕ್ಟೀಸ್ ಯಾರು ಬೇಕಾದರೂ ಯಾವಾಗ ಬೇಕಾದರೂ ಮಾಡಲಿಕ್ಕೆ ಪರ್ಮಿಷನ್ ಇರುವಂಥದ್ದು, ಒಂದು ಯೂನಿವರ್ಸಲ್ ಮುದ್ರಾ ಅಂತ. ಬೇರೆ ಎಲ್ಲ ಮುದ್ರೆಗಳಿಗಾದರೆ ನಿಮಗೆ ಪ್ರಿಸ್ಕ್ರಿಪ್ಷನ್ ಇರಬೇಕು, ನೀವು ಇಂಥದ್ದು ಮಾಡ್ಬೋದು, ಇಂಥದ್ದು ಮಾಡಬಾರ್ದು, ಈ ಟೈಮಿಗೆ ಮಾಡ್ಬೋದು, ಈ ಟೈಮಿಗೆ ಮಾಡಬಾರ್ದು ಅಂತ. ಸೊ ಚಿನ್ಮುದ್ರೆ ಅಂದರೆ ಅಗ್ನಿತತ್ವ ಮತ್ತು ವಾಯುತತ್ವದ ತುದಿಯನ್ನು ತಾಗಿಸುವಂಥದ್ದು. ಇದು ಅಗ್ನಿತತ್ವ, ವಾಯುತತ್ವ, ಆಕಾಶತತ್ವ, ಪೃಥ್ವಿ ತತ್ವ ಮತ್ತು ಜಲತತ್ವ.
ಚಿನ್ಮುದ್ರೆಗೂ ಚಿನ್ಮಯ ಮುದ್ರೆಗೂ ವ್ಯತ್ಯಾಸ ಇದೆಯಾ?
ಹೌದು, ವ್ಯತ್ಯಾಸ ಇದೆ. ಚಿನ್ಮುದ್ರೆ ಬೇರೆ, ಚಿನ್ಮಯ ಮುದ್ರೆ ಬೇರೆ. ಸೊ ಚಿನ್ಮುದ್ರೆ ಏನಿದೆ, ಚಿನ್ಮುದ್ರೆಯನ್ನು ಎಲ್ಲರೂ ಎಲ್ಲ ಸಮಯದಲ್ಲೂ ಮಾಡಲಿಕ್ಕೆ ಪರ್ಮಿಷನ್ ಇರುವಂಥದ್ದು. ಸೊ ಎಡಗೈಯಲ್ಲಿ ಚಿನ್ಮುದ್ರೆ ಇರಲಿ, ಬಲಗೈಯಲ್ಲಿ ವಿಷ್ಣು ಮುದ್ರೆ. ಈ ಥರ ಬಲಗೈಯ ಎರಡು ಬೆರಳುಗಳನ್ನು ನೀವು ಫೋಲ್ಡ್ ಮಾಡಿಟ್ಕೊಂಡ್ರೆ ಇದನ್ನು ವಿಷ್ಣು ಮುದ್ರೆ ಅಂತ ಹೇಳ್ತೀವಿ. ಸೊ ವಿಷ್ಣು ಮುದ್ರೆಯನ್ನು ಬಲಗೈಯಲ್ಲಿಟ್ಕೊಂಡು ನಿಧಾನಕ್ಕೆ ಎಡಭಾಗದಿಂದ ಉಸಿರನ್ನು ಒಳ ತೆಗೆದುಕೊಳ್ಳಿ, ಕಣ್ಣುಗಳು ಮುಚ್ಚಿರಲಿ. ಎಡಭಾಗದಿಂದಲೇ ಉಸಿರನ್ನು ಹೊರಹಾಕಿ. ಚಂದ್ರ ಅನುಲೋಮ ವಿಲೋಮ. ಎಡಭಾಗದಿಂದ ಉಸಿರನ್ನು ಒಳ ತೆಗೆದುಕೊಳ್ಳಿ, ಎಡಗಡೆಯಿಂದಲೇ ಉಸಿರನ್ನು ಹೊರಹಾಕಿ. ಇದು ನಮ್ಮ ದೇಹದಲ್ಲಿನ ಚಂದ್ರ ತತ್ವವನ್ನು ಆಕ್ಟಿವೇಟ್ಗೊಳಿಸುತ್ತೆ. ಎಡಭಾಗದಿಂದ ಮಾತ್ರ ಉಸಿರಾಟ. ಬೆನ್ನು ನೇರವಾಗಿರಲಿ, ಕಣ್ಣುಗಳು ಮುಚ್ಚಿರಲಿ. ನಿಧಾನಕ್ಕೆ ಆಳವಾದ ಉಸಿರಾಟ ಲೆಫ್ಟ್ ಸೈಡಿಂದ. Close your right nostril. ಹಾಂ, ಎಡಭಾಗದಿಂದ ಉಸಿರು ತಗೊಳ್ಳಿ, ಎಡಭಾಗದಿಂದ ಉಸಿರು ಬಿಡಿ. ಎಡಭಾಗದಿಂದಲೇ ತೆಗೆದುಕೊಳ್ಬೇಕು, ಎಡಭಾಗದಿಂದಲೇ ಹೊರಹಾಕಬೇಕು. ಸಂಪೂರ್ಣವಾಗಿ ಉಸಿರಿನ ಮೇಲೆ ಗಮನ ಕೇಂದ್ರೀಕೃತ ಆಗಿರಬೇಕು. ಚಂದ್ರ ಅನುಲೋಮ ವಿಲೋಮವನ್ನು ಪ್ರತಿನಿತ್ಯ ಮಾಡೋದ್ರಿಂದ ನಮ್ಮ ದೇಹದಲ್ಲಿನ ಜಲತತ್ವ ಏನಿದೆ ಅದು ಬ್ಯಾಲೆನ್ಸ್ ಆಗತ್ತೆ.
ನಮ್ಮ ದೇಹದಲ್ಲಿ ಎಪ್ಪತ್ತು ಪ್ರತಿಶತಕ್ಕೂ ಜಾಸ್ತಿ ನೀರೇ ಇರೋದ್ರಿಂದ ನೀವು ಈ ಒಂದು ಪ್ರಾಕ್ಟೀಸನ್ನು ಮಾಡೋದ್ರಿಂದ ನಿಮ್ಮಲ್ಲಿ ಒಂದು ಓವರಾಲ್ ಬ್ಯಾಲೆನ್ಸನ್ನು ನೀವು ಮೇಂಟೈನ್ ಮಾಡ್ಬೋದು. ನಾವು ಚಂದ್ರ ಅನುಲೋಮ ವಿಲೋಮವನ್ನು ಮಾಡ್ತಾ ಇದ್ದೇವೆ. ಎಡಗೈಯಲ್ಲಿ ಚಿನ್ಮುದ್ರೆ ಇದೆ, ಬಲಗೈಯಲ್ಲಿ ವಿಷ್ಣು ಮುದ್ರೆ ಇದೆ. ಎಡಭಾಗದಿಂದ ತೆಗೆದುಕೊಂಡು ಎಡಭಾಗದಿಂದಲೇ ಹೊರಹಾಕುವಂಥದ್ದು. ಇದನ್ನು ಚಂದ್ರ ಅನುಲೋಮ ವಿಲೋಮ ಅಂತ ಹೇಳ್ತಾರೆ. ಪ್ರತಿ ಸತಿ ಉಸಿರನ್ನು ಹೊರಹಾಕುವಾಗ ಹೊಟ್ಟೆ ಪೂರ್ತಿಯಾಗಿ ಒಳಗೆಳ್ಕೊಳ್ಳಿ. ಪ್ರತಿ ಸತಿ ಉಸಿರನ್ನು ತೆಗೆದುಕೊಳ್ಳುವಾಗ ಹೊಟ್ಟೆ ಉಬ್ಬಿ ಮುಂದಕ್ಕೆ ಬರಲಿ. ಚಂದ್ರ ಅನುಲೋಮ ವಿಲೋಮ. ಎಡಭಾಗದಿಂದಲೇ ಉಸಿರನ್ನು ತೆಗೆದುಕೊಂಡು ಎಡಗಡೆಯಿಂದಲೇ ಉಸಿರನ್ನು ಹೊರಹಾಕುವಂಥದ್ದು. ನಿಮ್ಮ ದೇಹದಲ್ಲಿ ಅತ್ಯಂತ ಜಾಸ್ತಿ ಹೀಟ್ ಆದಾಗ ಅಥವಾ ಮನಸ್ಸಿಗೆ ಅತ್ಯಂತ ಜಾಸ್ತಿ ಒತ್ತಡ ಆದಾಗ ನಿಮ್ಮ ದೇಹವನ್ನು ಶಾಂತಗೊಳಿಸಲಿಕ್ಕೆ, ಮನಸ್ಸನ್ನು ಪ್ರಶಾಂತಗೊಳಿಸಲಿಕ್ಕೆ ಚಂದ್ರ ಅನುಲೋಮ ವಿಲೋಮ ಸಹಾಯ ಮಾಡುತ್ತೆ. ಆಳವಾದ ಉಸಿರಾಟ ಎಡಭಾಗದಿಂದ ಮಾತ್ರ. ಚಂದ್ರ ಅನುಲೋಮ ವಿಲೋಮ. ನಿಧಾನಕ್ಕೆ ಎಡಭಾಗದಿಂದಲೇ ಉಸಿರನ್ನು ಹೊರಹಾಕ್ತಾ ಪ್ರಕ್ರಿಯೆಯನ್ನು ಪೂರ್ಣಗೊಳಿಸಿ. ಎರಡೂ ಕೈಗಳಲ್ಲಿ ಚಿನ್ಮುದ್ರೆ ಇರಲಿ, ಕಣ್ಣುಗಳು ಮುಚ್ಚಿರಲಿ. ದೇಹದಲ್ಲಿ ಹಾಗೂ ಮನಸ್ಸಿನಲ್ಲಿ ಆದ ಬದಲಾವಣೆಯನ್ನು ಗಮನಿಸಿ. ಆಳವಾದ ಉಸಿರಾಟದ ಜೊತೆಯಲ್ಲಿ ದೇಹ ಹಾಗೂ ಮನಸ್ಸಿನಲ್ಲಿ ಆದ ಬದಲಾವಣೆಯನ್ನು ಗಮನಿಸಿ. ಕಣ್ಣುಗಳು ಮುಚ್ಚಿರಲಿ. ಆಳವಾದ ಉಸಿರಾಟ. ಆಳವಾದ ಉಸಿರಾಟ ಮಾಡುವಾಗ ಹೊಟ್ಟೆಯ ಚಲನವಲನದ ಮೇಲೆ ಗಮನ ಇರಲಿ. ಉಸಿರನ್ನು ತೆಗೆದುಕೊಂಡಾಗ ಹೊಟ್ಟೆ ಉಬ್ಬಿ ಮುಂದಕ್ಕೆ ಬರಲಿ. ಉಸಿರನ್ನು ಹೊರಹಾಕುವಾಗ ಹೊಟ್ಟೆಯನ್ನು ಪೂರ್ತಿಯಾಗಿ ಒಳಭಾಗಕ್ಕೆ ಎಳೆದುಕೊಳ್ಳಿ. ಆಳವಾದ ಉಸಿರಾಟ, ಸುದೀರ್ಘವಾದ ಸರಳ ಉಸಿರಾಟ. ಇದರಿಂದ ಕೂಡ ನಮಗೆ ತುಂಬ ಲಾಭಗಳಿದ್ದಾವೆ. ಸರಳವಾದ ಉಸಿರಾಟವನ್ನು ಮಾಡೋದ್ರಿಂದ ಪ್ರಾಣಾಯಾಮದಷ್ಟೇ ಲಾಭಗಳನ್ನು ನಾವು ಪಡಿಬೋದು. ಸರಳವಾದ, ಸಂಪೂರ್ಣವಾಗಿ ಏಕಾಗ್ರ ಚಿತ್ತರಾಗಿ ನೀವು ನಿಮ್ಮ ಉಸಿರಿನ ಮೇಲೆ, ನಿಮ್ಮ ಹೊಟ್ಟೆಯ ಚಲನವಲನ ಮೇಲೆ ಗಮನವನ್ನು ಕೇಂದ್ರೀಕೃತ ಮಾಡ್ತಾ ಮಾಡಿದಾಗ ನಿಮಗೆ ಅದರಿಂದ ತುಂಬ ಲಾಭಗಳಿದ್ದಾವೆ. ನಿಧಾನಕ್ಕೆ ಪ್ರಕ್ರಿಯೆಯನ್ನು ಪೂರ್ಣಗೊಳಿಸಿ. ಎಡಭಾಗದಿಂದಲೇ ಉಸಿರನ್ನು ಹೊರಹಾಕ್ತಾ ಪ್ರಕ್ರಿಯೆಯನ್ನು ಪೂರ್ಣಗೊಳಿಸಿ. ಎರಡೂ ಕೈಗಳಲ್ಲಿ ಚಿನ್ಮುದ್ರೆ ಇರಲಿ, ಕಣ್ಣುಗಳು ಮುಚ್ಚಿರಲಿ. ಆಳವಾದ ಉಸಿರಾಟ.
ಎರಡು ಕೈಗಳನ್ನ ಉಜ್ಜಿ, ಕೈಗಳು ಬೆಚ್ಚಗಾಗಲಿ, ಬಿಸಿಯಾಗಲಿ. ನಂತರ ಅದನ್ನ ಕಣ್ಣಿನ ಮೇಲೆ ಇಡಿ. ಯಾಕಂತಂದರೆ ನಮ್ಮ ಪೆರಿಫೆರಲ್ ನರ್ವಸ್ ಸಿಸ್ಟಮ್, ಈಗ ಪ್ರಾಣಾಯಾಮವನ್ನು ಮಾಡಿದಾಗ ನಿಮ್ಮ ಸೆಂಟ್ರಲ್ ನರ್ವಸ್ ಸಿಸ್ಟಮ್ ಮೇಲೆ ಅದು ಆ್ಯಕ್ಟ್ ಮಾಡ್ತಾ ಇರುತ್ತೆ ಅಲ್ವಾ? ಯಾಕಂದರೆ ಈಗ ನೋಡಿ, ನಿಮಗೆ ಕೈಯಲ್ಲಿ ನೋವಿರ್ಬೋದು, ಕಾಲಲ್ಲಿ ನೋವಿರ್ಬೋದು, ಸಮಸ್ಯೆ ಎಲ್ಲೇ ಇದ್ದಿರ್ಬೋದು, ಆದರೆ ಅದೆಲ್ಲವೂ ಕಂಟ್ರೋಲ್ ಆಗ್ತಾ ಇರೋದು ಎಲ್ಲಿಂದ? ಕಂಟ್ರೋಲ್ ಪ್ಯಾನಲ್ ಇರೋದೆಲ್ಲಿ? ನಿಮ್ಮ ತಲೆಯಲ್ಲಿ, ಸೆಂಟ್ರಲ್ ನರ್ವಸ್ ಸಿಸ್ಟಮ್. ಸೊ ಪ್ರಾಣಾಯಾಮವನ್ನು ಮಾಡೋದ್ರಿಂದ ನಿಮ್ಮ ಸೆಂಟ್ರಲ್ ನರ್ವಸ್ ಸಿಸ್ಟಮನ್ನು ಆ್ಯಕ್ಟಿವೇಟ್ ಮಾಡಲಿಕ್ಕೆ, ಅದನ್ನು ನಾವು ಸ್ಟಿಮ್ಯುಲೇಟ್ಗೊಳಿಸ್ಲಿಕ್ಕೆ ಆಗತ್ತೆ. ಈ ಸೆಂಟ್ರಲ್ ನರ್ವಸ್ ಸಿಸ್ಟಮ್ ಏನು ಆ್ಯಕ್ಟಿವೇಟ್ ಆಗಿದೆ, ಅದರ ಜೊತೆಯಲ್ಲಿ ನೀವು ಕೈಕಾಲುಗಳನ್ನು ಹೀಗೆ ರಬ್ ಮಾಡೋದ್ರಿಂದ, ಕಾಲು ಪಾದಕ್ಕೆ ಮಸಾಜ್ ಮಾಡೋದು ಅಥವಾ ಕೈಗಳನ್ನು ಈ ಥರ ನೀವು ಉಜ್ಜೋದ್ರಿಂದ ಏನಾಗುತ್ತೆ, ನಿಮ್ಮ ಪೆರಿಫೆರಲ್ ನರ್ವಸ್ ಸಿಸ್ಟಮ್ ಕೂಡ ಆ್ಯಕ್ಟಿವೇಟ್ ಆಗುತ್ತೆ. ಸೊ ಓವರಾಲ್ ಆಗಿ ನಿಮ್ಮ ದೇಹದ ನರಮಂಡಲದ ಶಕ್ತಿಯನ್ನು ಹೆಚ್ಚಿಸಲಿಕ್ಕೆ ಸಹಾಯ ಆಗತ್ತೆ. ಸೊ ಪ್ರತಿ ಸತಿ ನೀವು ಮುದ್ರೆಯನ್ನಾಗಲಿ ಪ್ರಾಣಾಯಾಮವನ್ನಾಗಲಿ ಪ್ರಾಕ್ಟೀಸ್ ಮಾಡೋ ಮೊದಲು ಕೂಡ ಒಮ್ಮೆ ಕೈಯನ್ನು ಉಜ್ಜಿ ಆ್ಯಕ್ಟಿವೇಟ್ ಮಾಡಿಕೊಂಡು ನಂತರ ಪ್ರಾಕ್ಟೀಸ್ ಮುಗಿದ ತಕ್ಷಣ ಕೂಡ ಈ ಒಂದು ಕೈಯನ್ನು ಉಜ್ಜುವ ಪ್ರಾಕ್ಟೀಸ್ ಇಟ್ಕೊಂಡ್ರೆ ಏನಾಗುತ್ತೆ, ನಿಮ್ಮ ಆ ಒಂದು ಪ್ರಾಕ್ಟೀಸ್ನ ಲಾಭ ನಿಮಗೆ ಜಾಸ್ತಿಯಾಗಿ ಸಿಗತ್ತೆ. ಸರಿನಾ? ಈಗ ಸೂರ್ಯ ಅನುಲೋಮ ವಿಲೋಮ ಮಾಡೋಣ. ಈಗ ನಾವು ಹೇಗೆ ಎಡಭಾಗದಲ್ಲಿ ಮಾಡಿದ್ವಿ ಅಲ್ವಾ, ಅದೇ ರೀತಿ ಬಲಭಾಗದಿಂದ ಮಾಡಿದರೆ ಅದನ್ನ ಸೂರ್ಯ ಅನುಲೋಮ ವಿಲೋಮ ಅಂತ ಹೇಳ್ತೇವೆ. ಮಾಡೋಣವಾ? ಈಗ ಕೈಯಲ್ಲಿ ಸೂರ್ಯ ಮುದ್ರೆಯನ್ನು ಇಟ್ಕೊಳ್ಳೋಣ. ನಿಮ್ಮ ಪೃಥ್ವಿ ಮುದ್ ಪೃಥ್ವಿ ತತ್ವ ಏನಿದೆ ಅದನ್ನು ಮಡಿಸ್ಬಿಟ್ಟು ಅದರ ಮೇಲೆ ಅಗ್ನಿ ತತ್ವದ ಬೆರಳನ್ನು ಹೀಗೆ ಇಡೋದು. ಇದು ಸೂರ್ಯ ಮುದ್ರ. ಕರೆಕ್ಟ್. ಇದನ್ನು ನಿಮ್ಮ ಎರಡು ತೊಡೆಗಳ ಮೇಲೆ ಇಟ್ಕೊಳ್ಳಿ. ಬೆನ್ನು ನೇರವಾಗಿರಲಿ, ಮೇಲ್ಮುಖವಾಗಿರಲಿ. ಎಸ್, ರಿಂಗ್ ಫಿಂಗರ್ ಇದೆಯಲ್ಲ ಅದರ ಮೇಲೆ ಇಡುವಂಥದ್ದು. ಹಾಂ, ಹೀಗೆ ತುದಿಯಲ್ಲಿ ಇಟ್ಟರೆ ಇದು ಪೃಥ್ವಿ ಮುದ್ರ, ಇದರ ಮೇಲೆ ಹೀಗೆ ಇಟ್ಟರೆ ಅದು ಸೂರ್ಯ ಮುದ್ರ. ಓಕೆನಾ? ಸರಿ. ಎಡಗೈಯಲ್ಲಿ ಪೃಥ್ವಿ ಮುದ್ರೆ, ಬಲಗೈಯಲ್ಲಿ ವಿಷ್ಣು ಮುದ್ರೆ. ನಂತರ ಬಲಗಡೆಯಿಂದ ನಿಧಾನ ಉಸಿರನ್ನು ಒಳ ತೆಗೆದುಕೊಳ್ಳಿ, ಹೊಟ್ಟೆ ಉಬ್ಬಿ ಮುಂದಕ್ಕೆ ಬರಲಿ. ಬಲಗಡೆಯಿಂದಲೇ ಉಸಿರನ್ನು ಹೊರಹಾಕಿ, ಸೂರ್ಯ ಅನುಲೋಮ ವಿಲೋಮ. ಬಲಗಡೆಯಿಂದ ಉಸಿರನ್ನು ಒಳ ತೆಗೆದುಕೊಳ್ಳಿ, ಬಲಗಡೆಯಿಂದಲೇ ಉಸಿರನ್ನು ಹೊರಹಾಕಿ.
ಬಲಭಾಗದ ಹೊಳ್ಳೆಯಿಂದ ಮಾತ್ರ ಉಸಿರಾಟ. ಇದು ನಮ್ಮಲ್ಲಿನ ಸೂರ್ಯ ತತ್ವವನ್ನು ವೃದ್ಧಿ ಮಾಡುತ್ತೆ. ಸೂರ್ಯನಂತೆ ನಿಮ್ಮಲ್ಲಿ ತೇಜಸ್ಸನ್ನು ಹೆಚ್ಚಿಸ್ಲಿಕ್ಕೆ ಅನುಕೂಲ ಆಗತ್ತೆ. ಇದೇ ರೀತಿ ಮುಂದುವರಿಸಿ. ಬಲಗಡೆಯಿಂದ ಮಾತ್ರ ಉಸಿರಾಟ. ಬಲಗಡೆಯಿಂದಲೇ ಉಸಿರನ್ನು ತೆಗೆದುಕೊಳ್ಳಿ, ಬಲಗಡೆಯಿಂದಲೇ ಉಸಿರನ್ನು ಹೊರಹಾಕಿ. ಸೂರ್ಯ ಅನುಲೋಮ ವಿಲೋಮ ನಮ್ಮ ದೇಹದಲ್ಲಿನ ಶಕ್ತಿಯನ್ನು ಹೆಚ್ಚಿಸಲಿಕ್ಕೆ, ಎಲ್ಲ ಚಯಾಪಚಯ ಕ್ರಿಯೆಗಳನ್ನು ಹೆಚ್ಚಿಸಲಿಕ್ಕೆ, ನಮ್ಮ ದೇಹದ ಶಕ್ತಿ ಕೇಂದ್ರಗಳನ್ನು ಇನ್ನಷ್ಟು ಚುರುಕುಗೊಳಿಸಲಿಕ್ಕೆ ಈ ಸೂರ್ಯ ಅನುಲೋಮ ವಿಲೋಮ ಸಹಾಯ ಆಗತ್ತೆ. ಅಷ್ಟೇ ಅಲ್ಲದೆ ಅತ್ಯಂತ ಹೆಚ್ಚಿನ ಸೈನಸೈಟಿಸಿಂದ ಬಳಲ್ತಾ ಇರೋರು, ಪದೇ ಪದೇ ಸೀನ್ ಆಗ್ತಾ ಇರೋರು, ಪದೇ ಪದೇ ಉರಿ ಶೀತ ಈ ಥರ, ಅಂದರೆ ಅಲ್ಲಿ ಶೀತವೂ ಇದೆ ಉರಿಯೂ ಇದೆ, ಒಟ್ಟಿನಲ್ಲಿ ಕಾಂಬಿನೇಷನ್ ಯಾಕೋ ಸರಿ ಬರ್ತಿಲ್ಲ ಅನ್ನುವರು ರೆಗ್ಯುಲರ್ ಆಗಿ ಚಂದ್ರ ಬೇ ಚಂದ್ರ ಅನುಲೋಮ ವಿಲೋಮ ಹಾಗೂ ಸೂರ್ಯ ಅನುಲೋಮ ವಿಲೋಮವನ್ನು ಒಟ್ಟಿಗೆ ಮಾಡೋದ್ರಿಂದ ನಿಮ್ಮ ದೇಹದಲ್ಲಿ ಒಂದು ಬ್ಯಾಲೆನ್ಸ್ ಆಗತ್ತೆ. ಸೂರ್ಯನಾಡಿ ಹಾಗೂ ಚಂದ್ರನಾಡಿ ಎರಡನ್ನೂ ಬ್ಯಾಲೆನ್ಸ್ ಆಗಿ ಮಾಡಲಿಕ್ಕಾಗತ್ತೆ. ಮುಂದುವರಿಸಿ, ಅದೇ ರೀತಿ ಮುಂದುವರಿಸಿ. ಬಲಗಡೆಯಿಂದಲೇ ಉಸಿರನ್ನು ಒಳ ತೆಗೆದುಕೊಳ್ಳಿ, ಬಲಗಡೆಯಿಂದಲೇ ಉಸಿರನ್ನು ಹೊರಹಾಕಿ. ಆಳವಾದ ಉಸಿರಾಟ. ಸಂಪೂರ್ಣವಾಗಿ ಉಸಿರಿನ ಮೇಲೆ ಗಮನ ಕೇಂದ್ರೀಕೃತ ಆಗಿರಲಿ, ಕಣ್ಣುಗಳು ಮುಚ್ಚಿರಲಿ, ಬೆನ್ನು ನೇರವಾಗಿರಲಿ. ಆಳವಾದ ಉಸಿರಾಟ. ಸೂರ್ಯ ಅನುಲೋಮ ವಿಲೋಮ ನಮ್ಮೊಳಗಿನ ಸೂರ್ಯ ಶಕ್ತಿಯನ್ನ ಹೆಚ್ಚಿಸಲಿಕ್ಕೆ, ಸೂರ್ಯನಂತೆ ತೇಜಸ್ಸನ್ನು ಪಡೆದುಕೊಳ್ಳಿಕ್ಕೆ, ನಮ್ಮೊಳಗಿನ ಧೈರ್ಯ, ಸ್ಥೈರ್ಯ, ಆತ್ಮವಿಶ್ವಾಸವನ್ನು ಹೆಚ್ಚಿಸಲಿಕ್ಕೆ ಅತ್ಯಂತ ಸಹಕಾರಿ ಈ ಸೂರ್ಯ ಅನುಲೋಮ ವಿಲೋಮ. ನಿಧಾನಕ್ಕೆ ಬಲಗಡೆಯಿಂದಲೇ ಉಸಿರನ್ನು ಹೊರಹಾಕ್ತಾ ಪ್ರಕ್ರಿಯೆಯನ್ನು ಪೂರ್ಣಗೊಳಿಸಿ. ಎರಡೂ ಕೈಗಳಲ್ಲಿ ಸೂರ್ಯ ಮುದ್ರೆ ಇರಲಿ, ಕಣ್ಣುಗಳು ಮುಚ್ಚಿರಲಿ. ಆಳವಾದ ಉಸಿರಾಟ, ಕಣ್ಣುಗಳು ಮುಚ್ಚಿರಲಿ. ಎರಡೂ ಕೈಗಳಲ್ಲಿ ಸೂರ್ಯ ಮುದ್ರೆ ಇರಲಿ.
ಆಳವಾದ ಉಸಿರಾಟ. ಎರಡೂ ಕೈಗಳಲ್ಲಿ ಸೂರ್ಯ ಮುದ್ರೆ ಇರಲಿ, ಕಣ್ಣುಗಳು ಮುಚ್ಚಿರಲಿ. ನಿಮ್ಮ ದೇಹದಲ್ಲಿ ಹಾಗೂ ಮನಸ್ಸಿನಲ್ಲಿ ಆದ ಬದಲಾವಣೆಯನ್ನು ಗಮನಿಸಿ. ಆಳವಾದ ಉಸಿರಾಟ. ಎರಡೂ ಕೈಗಳಲ್ಲಿ ಸೂರ್ಯ ಮುದ್ರೆ ಇರಲಿ. ಆಳವಾದ ಉಸಿರಾಟ. ನಿಧಾನಕ್ಕೆ ಮುದ್ರೆಯನ್ನು ಸಡಿಲಿಸಿ ಎರಡೂ ಕೈಗಳನ್ನ ಉಜ್ಜಿ, ಕೈಗಳು ಬೆಚ್ಚಗಾದ ಮೇಲೆ ಅದನ್ನು ಕಣ್ಣಿನ ಮೇಲೆ ಇಟ್ಟು ನಿಧಾನಕ್ಕೆ ಕಣ್ಣುಗಳನ್ನು ಬಿಡಿ. ಹೀಗೆ ಇವತ್ತು ನಾವು ಮಾಡಿದಂಥದ್ದು ಸೂರ್ಯ ಅನುಲೋಮ ವಿಲೋಮ ಮತ್ತು ಚಂದ್ರ ಅನುಲೋಮ ವಿಲೋಮ. ಈ ಎರಡು ಪ್ರಾಣಾಯಾಮಗಳಲ್ಲಿ ಒಟ್ಟಿಗೆ ನಾವು ರೆಗ್ಯುಲರ್ ಆಗಿ ಮಾಡ್ತಾ ಹೋದರೆ ನಮ್ಮ ದೇಹದಲ್ಲಿ ಚಂದ್ರನಾಡಿ ಹಾಗೂ ಸೂರ್ಯನಾಡಿಯಲ್ಲಿ ಒಂದು ಬ್ಯಾಲೆನ್ಸ್ ಬರುತ್ತೆ. ಮತ್ತು ನೀವು ನೋಡ್ಕೊಳ್ಬೋದು ನಿಮ್ಮಲ್ಲಿ ಯಾವ ನಾಡಿ ಆಕ್ಟಿವೇಟ್ ಇದೆ ಅಂತ. ಈಗ ನಿಮ್ಮ ಮೂಗಿನ ಹೊಳ್ಳೆ ಹತ್ರ ಹೀಗೆ ಬೆರಳಿಟ್ಕೊಳ್ಳಿ, ನಂತರ ಗಾಳಿ ಬಿಡಿ. ಯಾವ ಹೊಳ್ಳೆಯಿಂದ ನಿಮಗೆ ಜಾಸ್ತಿ ಪ್ರೆಷರಲ್ಲಿ ಗಾಳಿ ಸಿಗ್ತಾ ಇದೆ ಅಂತ ನೋಡಿ. ಯಾವುದ್ರಲ್ಲಿ? ಎಡದ್ದು, ಬಲ, ಎಡ, ಬಲ, ರೈಟ್ ಸೈಡು, ಬಲ, ಮತ್ತು ಬಲ,
ಎಡ ಎಡಗಡೆ ಎಡಗಡೆ.
ಎಡಗಡೆ, ಬಲ, ಬಲ. ಓಕೆ, ಈಗ ಒಂದು ಕೆಲಸ ಮಾಡಿ, ಯಾರ್ಯಾರಲ್ಲಿ ಬಲಗಡೆಯಲ್ಲಿ ಹೆಚ್ಚಿಗೆ ಗಾಳಿ ಬಂದಿದೆಯೋ ಅವರೆಲ್ಲ ಎಡಭಾಗದಲ್ಲಿ ಚಂದ್ರ ಅನುಲೋಮ ವಿಲೋಮ ಮಾಡಿ, ಆಯಿತಾ? ಹಾಗೆ ಯಾರ್ಯಾರಲ್ಲಿ ಬಲಭಾಗದಲ್ಲಿ ಹೆಚ್ಚಿಗೆ, ಎಡಭಾಗದಲ್ಲಿ ಹೆಚ್ಚಿಗೆ ಗಾಳಿ ಬಂದಿದೆಯೋ ಅವರೆಲ್ಲ ಸೂರ್ಯ ಅನುಲೋಮ ವಿಲೋಮ ಮಾಡಿ. ಯಾರ್ಯಾರಲ್ಲಿ ಎಡಗಡೆ ಬಂದಿದ್ದು? ಒಂದು ಇಬ್ ಇಬ್ಬರು, ಮೂರು ಜನ, ನಾಲ್ಕು ಜನರಲ್ಲ? ಓಕೆ, ಸರಿ. ಈಗ ಹಾಗಿದ್ರೆ ಯಾರ್ಯಾರಲ್ಲಿ ಬಲಭಾಗದಲ್ಲಿ ಜಾಸ್ತಿ ಗಾಳಿ ಬಂದಿತ್ತು ಅವರೆಲ್ಲ ಈಗ ಏನು ಮಾಡಬೇಕು? ಚ ಚಂದ್ರ ಅನುಲೋಮ ವಿಲೋಮವನ್ನು ಮಾಡಬೇಕು. ಹಾಗೆ ಯಾರ್ಯಾರಲ್ಲಿ ಎಡಭಾಗದಲ್ಲಿ ಹೆಚ್ಚಿಗೆ ಬಂದಿತ್ತೋ,
ಫೋರ್ಸು ಜಾಸ್ತಿ ಅಂತ ಮೇಡಮ್.
ಹಾಂ, ಫೋರ್ಸ್ ಯಾವುದ್ರಲ್ಲಿ ಜಾಸ್ತಿ ಇತ್ತು ಅಂತ ಈಗ ಹಿಡ್ಕೊಂಡಾಗ ಯಾವುದ್ರಲ್ಲಿ ಹೆಚ್ಚಿಗೆ ಫೋರ್ಸ್ ಇತ್ತು ಅಂತ.
ಬಿಸಿ ಗಾಳಿ ಬಂದರೆ ಸ್ವಲ್ಪ ಬಿಸಿ ಬರ್ತಾ ಇದೆ. ಹಾಂ.
ಹಾಂ, ಅದು ಓಕೆ. ಯಾವುದ್ರಿಂದ ಹೆಚ್ಚಿಗೆ, ಯಾವ್ದು ಹೆಚ್ಚಿಗೆ ಕ್ಲಿಯರ್ ಇದೆ ಅಂತ ಅಷ್ಟೇ.
ಸ್ವಲ್ಪ ರೈಟ್ ಸೈಡ್ ಮತ್ತೆ ಬಿಸಿ ಬಿಸಿ ಬರ್ತಾ ಇದೆ.
ಹಾಂ, ನೀವು ಲೆಫ್ಟ್ ಸೈಡ್ ಮಾಡಿ, ಈಗ ಲೆಫ್ಟ್ ಸೈಡಲ್ಲಿ ಮಾಡಿ. ಹಾಂ, ಯಾ ಎಲ್ಲ ಅಪೋಸಿಟ್, ಅರ್ಥ ಆಯ್ತಲ್ವಾ? ಯಾವುದು ಜಾಸ್ತಿ ಕ್ಲಿಯರ್ ಇದೆಯೋ ಇನ್ನೊಂದು ಸೈಡಲ್ಲಿ ಹಾಗಿದ್ರೆ ಸ್ವಲ್ಪ ಬ್ಲಾಕೇಜ್ ಇದೆ ಅಂತ ಆಯಿತು. ಸೊ ಆ ಬ್ಲಾಕೇಜ್ ಇದ್ದ ಸೈಡಲ್ಲಿ ಇನ್ನೊಮ್ಮೆ ಮಾಡಿ. ನಾವು ಇನ್ನೊಂದು ಐದಾರು ಸರ್ಕಲ್ ಎಕ್ಸ್ಟ್ರಾ ಮಾಡಿ ಕಂಪೇರ್ ಮಾಡೋಣ. ಹ್ಞೂ, ಮುದ್ರೆ ಯಾವ್ದು ಇಟ್ಕೋತೀರಾ? ಮುದ್ರೆ ಚಿನ್ಮುದ್ರೆ ಇಟ್ಕೊಳ್ಳಿ. ಚಿನ್ಮುದ್ರೆಯನ್ನು ಇಟ್ಕೊಂಡು ನಿಮ್ಮಲ್ಲಿ ಯಾವ ಭಾಗದಲ್ಲಿ ಆ್ಯಕ್ಟಿವ್ ಇತ್ತೋ ಅದರ ಅಪೋಸಿಟ್ ಸೈಡನ್ನು ಮಾಡಿ. ಆಳವಾದ ಉಸಿರಾಟ. ಪ್ರತಿ ಸತಿ ಉಸಿರನ್ನು ತೆಗೆದುಕೊಳ್ಳುವಾಗ ಹೊಟ್ಟೆ ಉಬ್ಬಿ ಮುಂದಕ್ಕೆ ಬರಲಿ. ಪ್ರತಿ ಸತಿ ಉಸಿರನ್ನು ಹೊರಹಾಕುವಾಗ ಹೊಟ್ಟೆಯನ್ನು ಪೂರ್ತಿಯಾಗಿ ಒಳಕ್ಕೆ ಎಳೆದುಕೊಳ್ಳಿ. ಆಳವಾದ ಉಸಿರಾಟ. ಸಂಪೂರ್ಣವಾಗಿ ಉಸಿರಿನ ಮೇಲೆ ಗಮನ ಕೇಂದ್ರೀಕೃತ ಆಗಿರಲಿ. ಉಸಿರನ್ನು ತೆಗೆದುಕೊಳ್ಳುವಾಗ ಎಷ್ಟು ಆಳವಾಗಿ ಸಾಧ್ಯವೋ ಅಷ್ಟು ಆಳವಾಗಿ ತೆಗೆದುಕೊಳ್ಳಿ. ಹಾಗೆ ಉಸಿರನ್ನು ಹೊರಹಾಕುವಾಗ ಎಷ್ಟು ನಿಧಾನಕ್ಕೆ ಸಾಧ್ಯವೋ ಅಷ್ಟು ನಿಧಾನಕ್ಕೆ ಉಸಿರನ್ನು ಹೊರಹಾಕಿ. ನಿಧಾನಕ್ಕೆ ಉಸಿರನ್ನು ಹೊರಹಾಕ್ತಾ ಪ್ರಕ್ರಿಯೆಯನ್ನು ಪೂರ್ಣಗೊಳಿಸಿ. ಎರಡೂ ಕೈಗಳನ್ನ ತೊಡೆ ಮೇಲೆ ಇಟ್ಕೊಳ್ಳಿ. ಎರಡೂ ಕೈಗಳನ್ನು ತೊಡೆಯ ಮೇಲೆ ಇಟ್ಕೊಳ್ಳಿ. ಕಣ್ಣುಗಳು ಮುಚ್ಚಿರಲಿ. ನಿಧಾನಕ್ಕೆ normal breathe in and breathe out. ಸರಳವಾದ ಉಸಿರಾಟ. ನಿಧಾನಕ್ಕೆ ಕಣ್ಣನ್ನು ಬಿಡಿ. ಈಗ ಇನ್ನೊಮ್ಮೆ ಚೆಕ್ ಮಾಡಿ ನಿಮ್ಮಲ್ಲಿ ಯಾವ್ದು ಆಕ್ಟಿವ್ ಆಗಿದೆ ಅಂತ.
ಇನ್ನು ಎಡಗಡೆನೇ ಇದೆ, ಇನ್ನೂ ಎಡಗಡೆ ಇದೆ, ಇನ್ನು ಬಲಗೆ ಬ್ಲಾಕೇಜ್ ಇದೆ.
ಹಾಂ, ಆಲ್ಮೋಸ್ಟ್ ಸೇಮ್ ಬಂತಲ್ಲ? ಹಾಂ, ಆಲ್ಮೋಸ್ಟ್ ಸೇಮ್ ಬಂತು, ಸೇಮ್ ಆಯ್ತಲ್ಲ, ಎರಡು ಈಕ್ವಲ್ ಆಯ್ತಾ? ಹಾಂ, ಹೀಗೆ ದಿನಾಲೂ ನೀವು ಇಷ್ಟು ಸಮಯ ಮಾಡಬೇಕು. ಈಗ ನಿಮ್ಮಲ್ಲಿ ಇನ್ನೂ ಎಡಗಡೆನೇ ಇದೆ, ಅದರ ಅರ್ಥ ಬಲಗಡೆ ಅಂದರೆ ಸೂರ್ಯ ಅನುಲೋಮ ವಿಲೋಮದ ಅಗತ್ಯ ನಿಮಗೆ ಜಾಸ್ತಿ ಇದೆ. ಸೊ ನಿಮ್ಮ ದೇಹದಲ್ಲಿ ಈ ಥರ ಬ್ಲಾಕೇಜಸ್ ಇದ್ದಾಗ ಅದೇ ಕಾರಣಕ್ಕೆ ನಿಮ್ಮ ದೇಹದಲ್ಲಿ ಚಯಾಪಚಯ ಕ್ರಿಯೆಗಳು ಕಡಿಮೆ ಆಗಿರ್ಬೋದು. ಯಾಕಂದರೆ ನೋಡಿ, ಈಗ ಪ್ರತಿ ಸತಿ ನಾವು ನಾರ್ಮಲ್ ಉಸಿರಾಡ್ತಾ ಇರ್ತೀವಿ ಅಲ್ವಾ? ಉಸಿರಾಡುವಾಗ ನಿಮಗೆ ಬೈ ಡಿಫಾಲ್ಟ್ ಒಂದು ಕಡೆ ಬ್ಲಾಕ್ ಇದೆ ಅಂತಂದರೆ ಏನಾಯಿತು, ಇನ್ನೊಂದು ಪ್ರಾಣಾಯಾಮ ಮಾಡ್ತಾ ಇದ್ದಂಗೆ ಆಯಿತು. ಅರ್ಥ ಆಯ್ತಾ ನಿಮಗೆ? ಈಗ ಎರಡು ಓಪನ್ ಇದ್ದಾಗ normally breathe in breathe out ಆಗ್ತಾ ಇರತ್ತೆ. What if ಈಗ ಇಲ್ಲಿ ಬ್ಲಾಕ್ ಇದ್ದರೆ, ಒಳಗಡೆಯಿಂದ ಬ್ಲಾಕ್ ಇದೆ, ನೀವಾದರೂ ಉಸಿರಾಡ್ತಾ ಇದ್ದೀರಿ, ಅವಾಗ ಏನಾಯಿತು, ಒಂದು ಕೇವಲ ಒಂದೇ ಕಡೆಯಿಂದ ನೀವು ಉಸಿರಾಡ್ದಾಗಾಯಿತು. ಆ ಕಾರಣಕ್ಕೆ ನಿಮ್ಮಲ್ಲಿ ಕೆಲವೊಂದಿಷ್ಟು ಸಿಂಪ್ಟಮ್ಸ್ಗಳು ಉತ್ಪತ್ತಿ ಆಗ್ತಾ ಇರತ್ತೆ. ಈ ಒಂದೇ ರೈಟ್ ಸೈಡ್ ತುಂಬ ಬ್ಲಾಕ್ ಇದೆ, ನೀವು ಬರೀ ಲೆಫ್ಟಲ್ಲಿ ಉಸಿರಾಡ್ತಾ ಇದ್ದೀರಾ, ಅದೇ ಕಾರಣಕ್ಕೆ ನಿಮ್ಮಲ್ಲಿ ಪದೇ ಪದೇ ಶೀತ ಆಗ್ತಾ ಇದ್ದಿರ್ಬೋದು. ಅದೇ ಕಾರಣಕ್ಕೆ ನಿಮ್ಮ ದೇಹದಲ್ಲಿ ಯಾವಾಗಲೂ ಕೋಲ್ಡು, ಯಾವಾಗಲೂ ಶೀತ, ಯಾವಾಗಲೂ ಮಂದ, ಲೆಥಾರ್ಜಿ, ಲೇಜಿ ಫೀಲಿಂಗ್ ಅದೇ ಇದ್ದಿರ್ಬೋದು. ಅಥವಾ ಲೆಫ್ಟ್ ಬ್ಲಾಕ್ ಇದೆ, ಯಾವಾಗಲೂ ರೈಟ್ ಸೈಡಲ್ಲೇ ನೀವು ಬ್ರೀದ್ ಮಾಡ್ತಿದ್ದೀರಾ ಅಂದರೆ ಆ ಕಾರಣದಿಂದಾಗಿ ನಿಮ್ಮಲ್ಲಿ ಪಿತ್ತ ಜಾಸ್ತಿ ಇರ್ಬೋದು, ಎಸಿಡಿಟಿ ಜಾಸ್ತಿ ಇದ್ದಿರ್ಬೋದು, ಕೋಪ ಜಾಸ್ತಿ ಇದ್ದಿರ್ಬೋದು. ಗೊತ್ತಾಯ್ತಾ? ಹೀಗೆ ನಮ್ಮ ದೇಹದಲ್ಲಿ ನೀವು ಪ್ರತಿನಿತ್ಯ ಒಮ್ಮೆ ಪ್ರಾಕ್ಟೀಸ್ ಮಾಡುವಾಗಲೂ ನೋಡ್ಕೊಳ್ಬೋದು ಯಾವ ಕಡೆಯಲ್ಲಿ ಜಾಸ್ತಿ ಇದೆ. ಆ್ಯಂಡ್ ಅದರ ಅಪೋಸಿಟ್ ಸೈಡಲ್ಲಿ ನೀವು ಮಾಡಿದರೆ ನಿಮಗಾಗ ಓವರಾಲ್ ಬ್ಯಾಲೆನ್ಸ್ ಸಿಗತ್ತೆ. ನಮ್ಮ ದೇಹದಲ್ಲಿ ಎರಡೂ ಕೂಡ ಇದು ಈಕ್ವಲ್ ಆಗಿದ್ದಾಗ ನಿಮ್ಮ ಎಲ್ಲ ಚಯಾಪಚಯ ಕ್ರಿಯೆಗಳು ಕೂಡ ಬ್ಯಾಲೆನ್ಸಲ್ಲಿ ಆಗತ್ತೆ. ನಿಮ್ಮ ದೇಹದ ಎಲ್ಲ ಒಂದು ಭೌತಿಕ ಚಟುವಟಿಕೆಗಳೇನಾಗಬೇಕಲ್ವ ಅದೆಲ್ಲದು ಬ್ಯಾಲೆನ್ಸಲ್ಲಿ ನಡಿಬೇಕಂತ ಅಂದಾಗ ಎರಡೂ ಚಂದ್ರನಾಡಿ ಹಾಗೂ ಸೂರ್ಯನಾಡಿಗಳು ಸಮವಾಗಿರಬೇಕು. ಈಗ ಯಾರ್ಯಾರಲ್ಲಿ ಆಲ್ಮೋಸ್ಟ್ ಸಮ ಬಂತು ನೋಡ್ಕೊಳ್ಳಿ, ಬಂತಾ? ಬರದೇ ಇದ್ದವ್ರದ್ದೇನು ಪ್ರಾಬ್ಲಮ್ ಅಂತಲ್ಲ, ಇನ್ನೊಂದು ಸೈಡ್ ಮಾಡಿದರೆ ಆಯ್ತಷ್ಟೇ, ಆಮೇಲೆ ಕ್ಲಾಸ್ನ ನಂತರದಲ್ಲೂ ಮಾಡ್ಕೋಬೋದು. ಹ್ಞೂ ಗೊತ್ತಾಯ್ತಾ? ಸೊ ಪ್ರಾಣಾಯಾಮ ಅಂತ ಮಾಡುವಾಗ ನೆನಪಲ್ಲಿ ಇಟ್ಕೊಳ್ಳಿ, ಸುಮ್ಮನೆ ಕೂತೊಂದಿಷ್ಟು ಮಾಡಿ ಬಿಟ್ಬಿಟ್ರೆ ಆಗಲಿಲ್ಲ. ಪ್ರಾಪರಾಗಿ ಸಮಾಧಾನದಲ್ಲಿ ಕೂತ್ಕೊಂಡು ಮುದ್ರೆ ಬೇಕಿದ್ರೆ ಚಿನ್ಮುದ್ರೆಯೇ ಆದರೂ ತೊಂದರೆ ಇಲ್ಲ. ನಿಮಗೆ ಬೇರೆ ಬೇರೆ ಮುದ್ರೆಗಳು ನೆನಪಿರಲ್ಲ ಅಂದರೆ ಜಸ್ಟ್ ಚಿನ್ಮುದ್ರೆಯನ್ನು ಇಟ್ಕೊಳ್ಳಿ. ಆದರೆ ಸಂಪೂರ್ಣವಾಗಿ ನಿಮ್ಮ ಉಸಿರಾಟದ ಮೇಲೆ ಗಮನ ಕೇಂದ್ರೀಕೃತ ಆಗಿರಬೇಕು. ಆಚೆ ಈಚೆ ಇವರೇನು ಮಾಡಿದರು ಅವ್ರೇನು ಮಾಡಿದರು ಬೇಡ. ನಾವು ನಮ್ಮ ಒಳಗಡೆ ಏನೇನು ಆಗ್ತಾ ಇದೆ, ನನ್ನ ದೇಹದೊಳಗೆ ಏನು ತೊಂದರೆ ಆಗ್ತಾ ಇದೆ, ಅದನ್ನು ನಾನು ಹೇಗೆ ಗುಣಪಡಿಸ್ಕೊಳ್ಬೋದು. Because ನೀವೆಲ್ಲ ಇಲ್ಲಿ ಬಂದಿರೋದು ಯಾಕೆ ಹೇಳಿ? ಆರೋಗ್ಯಕ್ಕಾಗಿ. ಸೊ ನಿಮ್ಮ ನಿಮ್ಮ ಆರೋಗ್ಯ ನಿಮಗೆ ಫಸ್ಟ್ ಪ್ರಿಯಾರಿಟಿ ಆಗಿರಬೇಕೇ ಹೊರತಾಗಿ ಅವರು ಇವರು ಅದು ಇದು it's none of your business ಅಂತ. ಯಾರು ಏನು ಬೇಕಾದ್ರೆ ಅಂದ್ಕೊಳ್ಳಿ, ಯಾರು ಏನು ಬೇಕಾದ್ರೆ ಮಾಡಲಿ, ಯಾರು ಎಡಗೈ ಹಿಡ್ಕೊಳ್ಳಿ, ಯಾರು ಬಲಗೈ ಹಿಡ್ಕೊಳ್ಳಿ, ನಿಮಗೆ ಫೋಕಸ್ ಆಗಬೇಕಾಗಿರೋದು ನಿಮ್ಮ ಆರೋಗ್ಯಕ್ಕೆ ನಾನು ಏನು ಮಾಡಿದರೆ ಬೆಸ್ಟ್ ಅನ್ನೋದು ಮಾತ್ರ ನಿಮ್ಮ ತಲೆಯಲ್ಲಿ ಇರಬೇಕು. ಸರಿನಾ? ಏನಾದರೂ ಡೌಟ್ಸ್ ಇದೆಯಾ?
ಇಲ್ಲ ಅಲ್ವಾ? ಹ್ಞೂ ಹಾಗಿದ್ರೆ ಇವತ್ತಿನ ತರಗತಿ ಮುಗಿಸೋದಾ ಇಲ್ಲಿಗೆ? ಹ್ಞೂ ನಾಳೆ ಮತ್ತೆ ಕೆಲವೊಂದಿಷ್ಟು ಪ್ರಾಕ್ಟೀಸ್ ಮಾಡೋಣ, ಆಯಿತಾ? ಹ್ಞೂ ಓಕೆ, ಬನ್ನಿ ನಮಸ್ಕಾರ ಮುದ್ರೆಗೆ ಬನ್ನಿ. ಇಡೀ ಜಗತ್ತಿಗೆ ಒಳ್ಳೆಯದಾಗಲಿ ಅಂತ ಕೇಳ್ಕೊಳ್ಳೋಣ. ಆಳವಾದ ಉಸಿರಾಟ. ನನ್ನೊಟ್ಟಿಗೆ ಹೇಳಿ. ಲೋಕಾ ಸಮಸ್ತಾ ಸುಖಿನೋ ಭವಂತು, ಲೋಕಾ ಸಮಸ್ತಾ ಸುಖಿನೋ ಭವಂತು, ಲೋಕಾ ಸಮಸ್ತಾ ಸುಖಿನೋ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಎರಡು ಕೈಗಳನ್ನ ಉಜ್ಜಿ ಕಣ್ಣಿನ ಮೇಲೆ ಇಡಿ. ಭೂತಾಯಿ, ಭಾರತ ಮಾತೆ, ಗೋಮಾತೆ ಹಾಗೂ ನಮಗೆ ಜನ್ಮ ಕೊಟ್ಟಂಥ ಮಹಾತಾಯಿಯನ್ನು ಒಮ್ಮೆ ನೆನಪು ಮಾಡಿಕೊಂಡು ಅವರೆಲ್ಲರ ಆಶೀರ್ವಾದವನ್ನು ಪಡೆದುಕೊಳ್ತಾ ಇವತ್ತಿನ ತರಗತಿಯನ್ನು ಮುಕ್ತಾಯ ಮಾಡೋಣ. Thank you so much for attending. Have a wonderful evening. ಶುಭ ಸಂಜೆ.